ಮದ್ದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸಭೆಯನ್ನು ಉದ್ದೇಶಿಸಿ ಮಂಡ್ಯ ಜಿಲ್ಲಾ ನೂತನ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ನಂದಿನಿ ಮಾತನಾಡಿ, ಪ್ರತಿಯೊಬ್ಬರೂ ಆಡಳಿತದಲ್ಲಿ ಪ್ರಾಮಾಣಿಕತೆಯನ್ನು ಅಳವಡಿಸಿಕೊಳ್ಳಬೇಕು. ಸರ್ಕಾರದ ಒಂದು ರೂಪಾಯಿಯನ್ನ ಕೂಡ ಪೋಲು ಆಗದ ರೀತಿ ಎಚ್ಚರಿಕೆ ವಹಿಸಿ ಕರ್ತವ್ಯ ನಿರ್ವಹಿಸಬೇಕು. ಸಾರ್ವಜನಿಕರನ್ನ ವಿನಾಕಾರಣ ಕಚೇರಿಗೆ ಅಲೆದಾಡಿಸುವ ಸಂಸ್ಕೃತಿಯನ್ನ ಕೈಬಿಟ್ಟು ತಮ್ಮಿಂದಾದ ಕೆಲಸವನ್ನ ಆದಷ್ಟು ಅಚ್ಚುಕಟ್ಟಾಗಿ ಹಾಗೂ ಸಾರ್ವಜನಿಕರಿಗೆ ಅರ್ಥ ಆಗುವ ರೀತಿ ತಿಳಿಸಿ ಕೆಲಸಗಳನ್ನ ಬೇಗ ಮಾಡಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿ ಇಲಾಖೆಯ ಕೆಲಸಗಳನ್ನ ಜರೂರಾಗಿ ಮಾಡುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಬೇಕು. ಅದೇ ರೀತಿ ಒಂದು ಅಥವಾ ಎರಡು ಬಾರಿ ಮಾತ್ರ ಒಬ್ಬ ವ್ಯಕ್ತಿಯನ್ನ ಕ್ಷಮಿಸಲಾಗುತ್ತೆ. ಪದೇ ಪದೇ ತಪ್ಪುಗಳು ಕಂಡು ಬಂದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ವಹಿಸಲಾಗುತ್ತೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕೆಲಸದ ಒತ್ತಡವೂ ಕೂಡ ನನಗೆ ತಿಳಿದಿದೆ. ಆದರೆ ಅದನ್ನೇ ದುರುಪಯೋಗ ಪಡಿಸಿಕೊಳ್ಳುವ ಕೆಲಸಕ್ಕೆ ಯಾರು ಕೂಡ ಮುಂದಾಗಬಾರದು. ನಿಮ್ಮಿಂದ ನಾನು ಉತ್ತಮ ಕೆಲಸವನ್ನ ನಿರೀಕ್ಷೆ ಮಾಡ್ತಿದ್ದೇನೆ. ಹಾಗಾಗಿ ನಾನೇ ಖುದ್ದು ಎಲ್ಲಾ ತಾಲೂಕುಗಳಿಗೂ ಭೇಟಿ ನೀಡಿ ಎಲ್ಲರನ್ನ ಪರಿಚಯ ಮಾಡಿಕೊಳ್ಳುವ ಮೂಲಕ ಉತ್ತಮ ಕೆಲಸವನ್ನ ನಿಮ್ಮಿಂದ ನಿರೀಕ್ಷಿಸುತ್ತಿದ್ದೇನೆ ಎಂದರು.
ನಾನು ನೋಡಿದ್ದೆ, ನಾನು ಈಗಾಗಲೇ ಹಲವಾರು ಜಿಲ್ಲೆಯಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ. ಸೊ ಈ ಜಿಲ್ಲೆಯಲ್ಲಿ ನಾನು ನೋಡ್ತಾ ಇರೋದಂದರೆ ನೀವೆಲ್ಲರೂ ತುಂಬ ಟ್ಯಾಲೆಂಟೆಡ್ ಇದ್ದೀರಾ, ಅಂದರೆ ವೆಲ್ ಎಜುಕೇಟೆಡ್ ಇದ್ದೀರಾ, ತುಂಬ ಚೆನ್ನಾಗಿ ಓದ್ಕೊಂಡಿದ್ದೀರಾ, ಎಲ್ಲದ್ರ ಬಗ್ಗೆ ಕೆಲಸ ಮಾಡುವಂಥ ಶಕ್ತಿ ಇದೆ. ಇದೆಲ್ಲನೂ ನಿಮ್ಮ ಪಾಸಿಟಿವ್ಸ್ ನಾನು ನೋಡಿರೋ ಅಂಥದ್ದು. ಸೊ ಆದರೆ ನೀವೇನು ಮಾಡಬೇಕು, ನಿಮ್ಮ ಒಂದು ಪಂಚಾಯತಿ ಓವರಾಲ್ ಅಭಿವೃದ್ಧಿ ಮಾಡಬೇಕಂದ್ರೆ ಅದಕ್ಕೊಂದು ಒಳ್ಳೆ ರೀತಿಯಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು. ನಿಮ್ಮಲ್ಲಿರುವಂಥ ಚಾಲೆಂಜಸ್ ಏನು, ನಿಮ್ಮಲ್ಲಿ ಏನೇನು ಆಪರ್ಚುನಿಟಿ ಇದೆ. ಯಾಕಂದರೆ ಮಂಡ್ಯ ತಾಲೂಕಲ್ಲಿ ನಾನು ಕೇಳ್ತಾ ಇದ್ದೆ ಪಿ ಡಿ ಓಸ್ನ, ನಾನು ರ್ಯಾಂಡಮ್ ಆಗಿ ನಾನೊಬ್ಬರೇ ಮಾತಾಡಲ್ಲ, ನಿಮ್ಗೆ ಕೇಳ್ತೀನಿ. ಸೊ ಮೈಂಡಲ್ಲಿ ಇವಾಗಿಂದಾನೇ ಪ್ರಿಪೇರ್ ಮಾಡ್ಕೊತಾ ಇರಿ, ನಿಮ್ಮ ಪಂಚಾಯತಿ ಬಗ್ಗೆ ಏನೋ ಒಂದು ಕ್ವೆಶನ್ ಬರುತ್ತೆ ಅಂತ ಇವಾಗಿಂದಾನೇ ಯೋಚನೆ ಮಾಡ್ಕೊಂಡು ರೆಡಿ ಆಗ್ತಾ ಇರಿ. ಸೊ ಏನಂದರೆ ನನಗೆ ಮಾಹಿತಿ ಬೇಕು ನಿಮ್ಮ ಕಡೆಯಿಂದ ಎಲ್ಲನೂ, ಯಾವ ಥರ ನೀವು ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಏನು ಒಂದು ಇನೋವೇಟಿವ್ ಪ್ರೋಗ್ರಾಮ್ಸ್ನ ನಿಮ್ಮ ಪಂಚಾಯತಿಯಲ್ಲಿ ಮಾಡಿ ಇಂಪ್ಲಿಮೆಂಟೇಷನ್ ಮಾಡಿದ್ದೀರಾ, ಯಾವ ರೀತಿ ಅದನ್ನು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀರಾ, ಅದು ಡಿ ಸಿ ಪಿ ಕಲೆಕ್ಷನ್ ಇರ್ಬೋದು ಅಥವಾ ಬೇರೆ ರೀತಿಯಾದ ಡೆವಲಪ್ಮೆಂಟಲ್ ಪ್ರೋಗ್ರಾಮ್ಸ್ ಇರ್ಬೋದು, ಏನು ಮಾಡಿದ್ದೀರಾ ಅನ್ನೋದನ್ನು ನಾನು ತಿಳ್ಕೊತೀನಿ ಪ್ರತಿಯೊಂದು ಪಿ ಡಿ ಒ ಇಂದನೂ. ಮತ್ತು ಯಾರು ಮಾಡಿರೋದಿಲ್ಲ ಅವ್ರಿಗೂ ಅಷ್ಟೇ ಒಂದು ಎರಡು ಆಪ್ಷನ್ ನಾವು ಖಂಡಿತವಾಗ್ಲೂ ಕೊಡ್ತೀವಿ. ಆದರೆ ಅದಾದ ನಂತರ ಕೂಡ ಅವರು ಪ್ರಗತಿಯನ್ನು ಸಾಧಿಸಲಿಲ್ಲ ಅಂತಂದರೆ ಅದು something which is non negotiable to me. So ಎಲ್ಲಿವರೆಗೆ ನೀವೆಲ್ಲರೂ ರೀತಿ ಒಳ್ಳೆ ರೀತಿ ಕೆಲಸ ಮಾಡ್ತೀರೋ, ಒಳ್ಳೆ ರೀತಿಯಲ್ಲಿ ಇದು ಮಾಡ್ತೀರಾ, ನಿಮ್ದು ಏನೇ ಸಮಸ್ಯೆಗಳಿದ್ರು ನನಗೆ ಗೊತ್ತು ಪಿ ಡಿ ಒ ಅವ್ರಿಗೂ ಕ್ಷೇತ್ರ ಮಟ್ಟದಲ್ಲಿ ಸುಮಾರು ಚಾಲೆಂಜಸ್ ಇರುತ್ತೆ. ಬರೀ ಸಿ ಒ ಆಗಿದ್ದರೂ ಕೂಡ ನನಗೆ ಕೆಳಗಡೆಯಿಂದನೂ ನಿಮ್ಮ ನಿಮ್ಮ ಪ್ರಾಬ್ಲಮ್ಸ್ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಇನ್ನೂರ ಮೂವತ್ತ ಏಳು ಟೂ ತರ್ಟಿ ಸೆವೆನ್ ಗ್ರಾಮ ಪಂಚಾಯತೀಸು ಇದ್ದಿದ್ದು ಬಳ್ಳಾರಿಯಲ್ಲಿ, ಇವಾಗಿರೋ ಬಳ್ಳಾರಿ ಎಲ್ಲ ಅದು ಅನ್ಡಿವೈಡೆಡ್ ವಿಜಯನಗರ್ ಮತ್ತು ಬಳ್ಳಾರಿ. ಸೊ ಅಷ್ಟು ಜನ ಪಿ ಡಿ ಓಸ್ಗೆ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಒಂದು ಫೇಸ್ ಟು ಫೇಸ್ ಬೇಸಿಸ್ನಲ್ಲಿ ನನಗೆ ಇಂಟ್ರಾಕ್ಷನ್ ಇರ್ತಾ ಇತ್ತು. ಮತ್ತು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇರೋರ್ಗಂತೂ ಇವತ್ತಿಗೂ ಕಾಂಟ್ಯಾಕ್ಟ್ನಲ್ಲಿ ಇದ್ದಾರೆ, ಇವತ್ತು ಅವ್ರು ಮಾಡೋ ಕೆಲಸಗಳಿಗೆ ತಿಳಿಸ್ತಾ ಇರ್ತಾರೆ, ನಾವು ಅವ್ರಿಗೆ ನಮ್ಗೆ ಗೊತ್ತಿರೋವಂಥ ಮಾರ್ಗದರ್ಶನ ಕೊಡ್ತಾ ಇರ್ತೀವಿ.
ಇದೇ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳ ಪರಿಚಯ ಮಾಡಿಕೊಳ್ಳುವ ಜೊತೆಗೆ ಇಲಾಖೆಯಲ್ಲಿರುವ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಪಡೆದರು. ಈ ವೇಳೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಾಮಲಿಂಗಯ್ಯ ಸೇರಿದಂತೆ ಇತರರು ಹಾಜರಿದ್ದರು.